ಮುಖ್ಯವಾಗಿ ಜೀವನ ಶೈಲಿ ಅಂತ ನಮ್ಮ ಏನು lifestyle conditions ಅಂತ ಏನಿದೆ, ನಮ್ಮ ಡೇ ಟು ಡೇ ಲಿವಿಂಗಲ್ಲಿ, ದಿನನಿತ್ಯ ಜೀವನದಲ್ಲಿ ನಾವು ಏನು ಬದಲಾವಣೆ ತಂದ್ಕೋಬೇಕು ಅನ್ನೋದನ್ನು ನಾವು ಒಂದು ಸ್ವಲ್ಪ ಗಮನ ಇಟ್ಟು ಕಲ್ತ್ಕೋಬೇಕಾಗತ್ತೆ. ಅದ್ರ ಬಗ್ಗೆ ಸ್ವಲ್ಪ closely we have to monitor that. ಅದನ್ನು ನಮ್ಮ ಆಹಾರ ಸೇವನೆ, ನಿದ್ದೆ ಮಾಡುವಂಥದ್ದು, ಎಷ್ಟು ಹೊತ್ತು ನಿದ್ದೆ ಮಾಡ್ತೀವಿ, ಆಮೇಲೆ ಎಕ್ಸಸೈಸಸ್ ಏನೇನು ಮಾಡ್ತೀವಿ, ಹೇಗೆ ಮಾಡ್ತೀವಿ, ಆಮೇಲೆ ನಮ್ಮ ಉಸಿರಾಟ, ಆಮೇಲೆ ನಮ್ಮ ವಿಚಾರಗಳು, ಮನಸ್ಸಿನಲ್ಲಿ ನಮ್ಮ ವಿಚಾರಗಳು, ಇದ್ರ ಬಗ್ಗೆ ಎಲ್ಲ ನಾವು ಒಂದು ಸ್ವಲ್ಪ ಫೋಕಸ್ ಮಾಡಿ ಅದ್ರ ಬಗ್ಗೆ ಅಟೆನ್ಷನ್ ತೊಗೊಂಡು ಅದ್ರ ಬಗ್ಗೆ ಗಮನ ಇಟ್ಟು ನಾವು ಎಷ್ಟು ಮಾಡ್ತೀವೋ ಅದು ನಮ್ಮ lifestyle ಚೇಂಜಸ್ಸಲ್ಲಿ ನಮಗೆ ಅದು diabetes ಒಂದೇ ಅಲ್ಲ, ಆಲ್ ಆಸ್ಪೆಕ್ಟ್ಸ್ ಆಫ್ ಲೈಫಲ್ಲಿ ನಮಗೆ ಬಹಳ ಪರಿಣಾಮಕಾರಿಯಾಗುತ್ತೆ. Yoga is a very important aspect of all lifestyle changes. ಯಾಕೆ ಅಂತಂದರೆ ಫಿಸಿಕಲ್ health, ಮೆಂಟಲ್ health, ಮತ್ತು emotional health and our spiritual health, ಈ ನಾಲ್ಕು ವಿಚಾರಗಳಲ್ಲಿ yoga ನಮಗೆ ಬಹಳ ಸಹಾಯ ಮಾಡುತ್ತೆ. ಯೋಗ ಅಭ್ಯಾಸ ನಮಗೆ ಸಹಾಯ ಮಾಡುತ್ತೆ. ಸೊ ಇದನ್ನು ಪತಂಜಲಿ ಯೋಗ ಸೂತ್ರದಲ್ಲಿ ಬಹಳ ವಿವರವಾಗಿ ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಸ್ಟಾರ್ಟಿಂಗ್ ಫ್ರಮ್ ಯಮ ಆ್ಯಂಡ್ ನಿಯಮ, ಅದೆರಡರ ಪಾಲನೆ. ಯಮ ಅಂತಂದರೆ ಅಹಿಂಸಾ, ಸತ್ಯಂ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಮತ್ತು ಶೌಚ, ಸಂತೋಷ, ತಪಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ, ನಿಯಮ. ಸೊ ಇದನ್ನೆಲ್ಲ ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ನಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಅಳವಡಿಸ್ಕೋತಾ ಹೋಯಿತು ಅಂದರೆ ನಮಗೆ ಈ ಸ್ಟ್ರೆಸ್ ಫ್ರೀ ಲಿವಿಂಗ್ ಅನ್ನೋದು ಒಂದು ಇದಾಗುತ್ತೆ, ಒತ್ತಡ ರಹಿತ ಜೀವನ, ಇದರ ಕಡೆಗೆ ನಾವು ಮುಂದಕ್ಕೆ ಹೋಗ್ಬೋದು. ಸೊ ಈಗ ಯೋಗದಲ್ಲಿ ಹೆಚ್ಚು ಎಲ್ಲರಿಗೂ ತಿಳಿದಿರೋ ಒಂದು ಆಸನ ಮತ್ತು ಪ್ರಾಣಾಯಾಮ. ಯಮ ನಿಯಮ ಹೆಚ್ಚು ತಿಳಿದಿರಕ್ಕಿಲ್ಲ, ಬಟ್ ಆಸನ ಮತ್ತು ಪ್ರಾಣಾಯಾಮ ಬಹಳ ಫೇಮಸ್ಸು, ವೆರಿ ವೆಲ್ ನೋನ್. ಸೊ ನಾವು ಇದ್ರ ಕಡೆಗೆ ಒಂದು ಸ್ವಲ್ಪ ಗಮನ ಹಾಕೋಣ. What exercises, what practices we can do with regard to improving our lifestyle. ಮೊದಲಿಗೆ ಸೂಕ್ಷ್ಮ ವ್ಯಾಯಾಮ, ಆ್ಯಂಕಲ್ ಜಾಯಿಂಟ್. ಇದು 5 ಟೈಮ್ಸ್ ಮಾಡ್ಬೋದು each leg. Clockwise and anti-clockwise rotation. Knee joint, ಮಂಡಿ.
ಮಂಡಿ ಇಂಜುರಿ ಆಗಿದ್ದವ್ರು ಇದನ್ನು ಅವಾಯ್ಡ್ ಮಾಡ್ಬೋದು. ಇದರಲ್ಲೂ clockwise and anti clockwise movements. Waist or ಕಟಿ. 5 ಬಾರಿ ಕ್ಲಾಕ್ ವೈಸ್, 5 ಬಾರಿ anti clockwise. Next, spinal twist. Shoulders, raising the shoulders and rotating them. ಇದರಿಂದ ಶೋಲ್ಡರ್ಸ್ ಮತ್ತು ನೆಕ್ ತುಂಬ ಬೆನಿಫಿಟ್ ಆಗುತ್ತೆ. Loosening of the shoulder joint. Next, neck. ಇದರಲ್ಲಿ ನಾವು ಇನ್ಫಿನಿಟಿ ಸಿಂಬಲ್ ಅಥವಾ ಕನ್ನಡದಲ್ಲಿ ಹಾ ಬರೆದಂಗೆ ನೆಕ್ ಮೂಮೆಂಟ್ ಮಾಡ್ತಾಯಿದ್ವಿ. ಸೊ ಇದನ್ನು ಮಾಡೋದಕ್ಕೆ ಮೂಗಿಂದ ನೀವು ಹಾ ಬರೀತಾ ಇದ್ದೀರಾ ಅಂತ ಇಮ್ಯಾಜಿನ್ ಮಾಡಿಕೊಂಡು ಮಾಡಿ. This gives a complete rotation and complete makes use of all the muscles of the neck region. ಈ ಸೀಕ್ವೆನ್ಸ್ ನಾವೇನು ಮಾಡಿದ್ವಿ, ಇದು ಸೂಕ್ಷ್ಮ ವ್ಯಾಯಾಮ ಅಂತ. ಇದು ನಮಗೆ Helps relax all the joints and improves flexibility. ಇದರಿಂದ ಏನಾಗುತ್ತೆ, ನೀವು ಭಾಳ ಸಲ ಎಕ್ಸಸೈಸ್ ಮಾಡ್ತಾ ಇರುವಾಗ ಅಲ್ಲಿ ಜಾಯಿಂಟ್ ಪೇನ್ ಬರೋದು ಅಥವಾ ಮಸಲ್ ಕ್ಯಾಚ್ ಆಗೋದು ಇದೆಲ್ಲ ಪ್ರಿವೆಂಟ್ ಆಗುತ್ತೆ. ಆ್ಯಂಡ್ ಪ್ರತಿದಿನ ಎಕ್ಸಸೈಸ್, ಯಾವುದೇ ಎಕ್ಸಸೈಸ್ ಆಗಲಿ, ಈವನ್ ಜಿಮ್ಗೆ ಹೋಗೋರಾದರೂ ಅಷ್ಟೇ, ಮನೆಯಲ್ಲಿ yoga ಮಾಡೋರಾದರೂ ಅಷ್ಟೇ, ಅಥವಾ ಬೇರೆ ಎಲ್ಲಿ ನೀವು yoga ಮಾಡಿದ್ರೂ ಆಲ್ವೇಸ್ ಬಿಫೋರ್ ಸ್ಟಾರ್ಟಿಂಗ್ ಆಸನ ಪ್ರಾಕ್ಟೀಸ್ ಈ ಸೂಕ್ಷ್ಮ ವ್ಯಾಯಾಮ, ಈ ಜಾಯಿಂಟ್ ಲೂಸ್ನಿಂಗ್ ಸೀಕ್ವೆನ್ಸ್ ಒಂದು ಮಾಡಿ. ಈಗ ಸೂರ್ಯ ನಮಸ್ಕಾರ. ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷಣ್ಣಪಾವೃಣು ಸತ್ಯಧರ್ಮಾಯ ದೃಷ್ಟಯೇ. ಈಗ ನಾವು ಸೂರ್ಯ ನಮಸ್ಕಾರದ ಶುರು ಮಾಡೋಣ. ಸ್ಥಿತಿ ಊರ್ಧ್ವ ನಮಸ್ಕಾರ. ಉಸಿರು ತಗೊಳ್ತಾ ಹಿಂದೆ ಬಗ್ಬೇಕು. ಇದರಲ್ಲಿ ಹೊಟ್ಟೆ ಭಾಗಕ್ಕೆ ಒಳ್ಳೆ ಸ್ಟ್ರೆಚಿಂಗ್ ಆಗುತ್ತೆ ಮತ್ತು ಬೆನ್ನು ಬಲವಾಗ್ತಾ ಹೋಗುತ್ತೆ, ಲೋವರ್ ಬ್ಯಾಕ್ ಬಲ ಆಗ್ತಾ ಹೋಗುತ್ತೆ. ಈಗ ಉತ್ತಾನಾಸನ, ಉಸಿರು ಬಿಡ್ತಾ ಮುಂದೆ ಬಗ್ಬೇಕು. ಆ ಸ್ಟ್ರೆಚ್ ಮೇಂಟೈನ್ ಮಾಡ್ಕೊಂಡು ಬರಬೇಕು ಕೆಳಗೆ ಬರುವಾಗ. ಉತ್ತಾನಾಸನ ಇದು ವೆಯ್ಟ್ ಲಾಸ್, ಎಸ್ಪೆಷಲಿ ಡಯಾಬಿಟಿಸಲ್ಲಿ ವೆಯ್ಟ್ ಲಾಸ್ ಆಗಬೇಕಾಗಿರೋದು ಅವ್ರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಎಂಟೈರ್ ಸೂರ್ಯ ನಮಸ್ಕಾರ ಸೀಕ್ವೆನ್ಸು, ಬಟ್ ಪರ್ಟಿಕ್ಯುಲರ್ಲಿ ಉತ್ತಾನಾಸನ. ಈಗ ಏಕಪಾದ ಪ್ರಸರಣಾಸನ, ಉಸಿರು ತಗೊಳ್ತಾ ಎಡಗಾಲನ್ನ ಹಿಂದೆ ತಗೋಬೇಕು. ಇದು ಕಾಲುಗಳಿಗೆ, ತೊಡೆಗಳಿಗೆ ಬಹಳ ಸ್ಟ್ರೆಂಥನಿಂಗ್ ಪ್ರಾಕ್ಟೀಸ್ ಇದು, ಪಾಸ್ಚರ್ ಇದು. ದ್ವಿಪಾದ ಪ್ರಸರಣಾಸನ, ಇದು balancing posture, help maintain better balance with the body. ಸಾಷ್ಟಾಂಗ ನಮಸ್ಕಾರ, ಮಂಡಿ, ಎದೆ ಮತ್ತು ಹಣೆ ಭಾಗ ನೆಲಕ್ಕಿರುತ್ತೆ, ಹೊಟ್ಟೆ ಭಾಗ ನೆಲಕ್ಕೆ ತಾಗಬಾರ್ದು. ಉಸಿರು ತಗೊಳ್ತಾ ಇರುವಾಗ ಊರ್ಧ್ವ ಮುಖ ಶ್ವಾನಾಸನ. ಇದು ಬೆನ್ನು ಮತ್ತು ಭುಜ ಮತ್ತು ಕೈಗಳಿಗೆ ಬಹಳ ಸ್ಟ್ರೆಂಥನಿಂಗ್ ಪ್ರಾಕ್ಟೀಸ್ ಇದು. ಅಧೋಮುಖ ಶ್ವಾನಾಸನ, ಇದು ಅಪ್ಪರ್ ಬಾಡಿಗೆ ಒಳ್ಳೆ ಸ್ಟ್ರೆಂಥನಿಂಗ್ ಆಗುತ್ತೆ, ಶೋಲ್ಡರ್ಸ್, ನೆಕ್ ಮತ್ತು ಆರ್ಮ್ಸ್ಗೆ. ಏಕಪಾದ ಪ್ರಸರಣಾಸನ, ಎಡಗಾಲು ಮುಂದೆ ತರಬೇಕು.
ಈಗ ಉಸಿರು ಬಿಡ್ತಾ ಉತ್ತಾನಾಸನ. ಉಸಿರು ತಗೊಳ್ತಾ ಊರ್ಧ್ವ ನಮಸ್ಕಾರ. ಪುನಃ ಉಸಿರು ಬಿಡ್ತಾ ಸ್ಥಿತಿ. ಸೂರ್ಯ ನಮಸ್ಕಾರ is a very good practice for the entire body from the head to toe. ತಲೆಯಿಂದ ಕಾಲುಗಳಿಗೆ, ನಮ್ಮ ಎಲ್ಲ ಅಂಗಾಂಗಗಳಿಗೂ it is a very good practice.